ಕೆಲವೊಬ್ಬರು ಉಪ್ಪಿನಕಾಯಿ ತಡೆಯೋದೆಲ್ಲ ಕೆಟ್ಟು ಹೋಗ್ತೈತಿ ಅಂತ ಹೇಳ್ತಿರ್ತಾರೆ. ಅವರು ಈ ಒಂದು ಟಿಪ್ಸ್ನ ಫಾಲೋ ಮಾಡಿರಿ. ಮತ್ತು ಸರಿಯಾದಂತಹ ಅಳತೆ ಒಳಗೆ ನಾವು ಎಲ್ಲ ಒಂದು ಇಂಗ್ರೀಡಿಯೆಂಟ್ಸ್ನ ಹಾಕಿದಾಗ ಉಪ್ಪಿನಕಾಯಿ ಬಹಳ ರುಚಿ ಬರ್ತೈತಿ, ಹತ್ತು ವರ್ಷ ಇಟ್ಟರೂ ಕೆಡೋದಿಲ್ಲ. ನಮಸ್ಕಾರ ಫ್ರೆಂಡ್ಸ್, ನಾನು ನಿಮ್ಮ ಮಧು, uttara karnatakada adugegalu ಚಾನಲ್ನ ವೀಕ್ಷಿಸುತ್ತೀರ ನಮಗೆಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಇವತ್ತಿನ ದಿನ ಹತ್ತು ವರ್ಷ ಇಟ್ಟರೂ ಕೆಡಂಗಿಲ್ಲ ಅಂಥ ಒಂದು ಉಪ್ಪಿನಕಾಯಿ, ಮಾವಿನಕಾಯಿ ಉಪ್ಪಿನಕಾಯಿ ರೆಸಿಪಿ ತೊಗೊಂಬಂದೀನಿ. ಭಾಳ ಟೇಸ್ಟಿಯಾಗಿರ್ತೈತಿ. ಈ ಉಪ್ಪಿನಕಾಯಿ ಮಾಡೋದಕ್ಕೆ ಗ್ಯಾಸ್ ಬೇಡ, ಒಗ್ಗರಣೆ ಹಾಕೋದು ಬೇಡ, ಏನೂ ಅವಶ್ಯ ಇಲ್ಲ. ಭಾಳ ಈಸಿಯಾಗಿ ಮಾಡ್ಕೋಬೋದು. ಬರ್ರಿ ಹಂಗಂದ್ರೆ ಮಾಡೋದು ಹೆಂಗಂತ ಹೇಳ್ಕೊಡ್ತೇನೆ. ಈ ಉಪ್ಪಿನಕಾಯಿ ಮಾಡೋದಕ್ಕೆ ಒಂದು ಕೆ ಜಿ ತೊಗೊಂಡೇನಿ. ಒಂದು ದೊಡ್ಡದು ಬಂದೈತ್ರಿ, ಒಂದು ಸಣ್ಣದು ಬಂದೈತಿ. ಒಂದು ಕೆ ಜಿಗೆ ಎರಡ ಬಂದಿರೋದು ಇದ್ರಾಗ. ಅವನ್ನ ಸ್ವಚ್ಛಗೆ ತೊಳೆದು ಒಂದು ಕಾಟನ್ ಬಟ್ಟೆ ಒಳಗೆ ಒರೆಸಿಟ್ಕೊಳತ್ತೀನಿ. ಮೊದಲೇ ಟಿಪ್ ರೀ ಇದು, ಸ್ವಚ್ಛಗೆ ತೊಳೆದು ಒರೆಸಿಟ್ಕೊಳ್ರಿ. ಅಂದ್ರೆ ನೀರಿನ ಅಂಶ, ಹಸಿ ಅಂಶ ಇರಬಾರ್ದು ಉಪ್ಪಿನಕಾಯಿ ಮಾಡೋವಾಗ. ಸ್ವಚ್ಛಗೆ ಒರೆಸಿ ಡ್ರೈ ಮಾಡಿ ಇಟ್ಕೊಂಡು ಮ್ಯಾಲಿಂದ ಅದು ಒಂದು ಸೈಡ್ ತುಂಬಿರ್ತದಲ್ಲ, ಅದನ್ನ ತೆಗೆದು ಬಿಡ್ರಿ. ತೆಗೆದು ನಿಮಗೆ ಬೇಕಾದಂತಹ ಸೈಜ್ನೊಳಗೆ ಕಟ್ ಮಾಡ್ಕೊಳ್ರಿ. ಕೆಲವೊಂದು ಕಡೆ ಏನು ಮಾಡ್ತಾರಂತಂದ್ರೆ ಮಾವಿನಕಾಯಿನ ಹಿಂಗೆ ಭಾಳಷ್ಟು ದಿನ ಇಟ್ಕೊಂಡು ತಿನ್ನುವಂತಹ ಮಾವಿನಕಾಯಿನ ಅವರು ಕ ಕಡ್ಗೋಲಿಲಿ ಅವರ ಕಡ್ದು ಕೊಟ್ಬಿಡ್ತಾರೆ. ಯಾರು ಮಾವಿನಕಾಯಿ ಮಾರ್ತಿರ್ತಾರೆ ಅವರ ಕಡ್ಗೋಲಿಲೇ ಕಡ್ದು ಕೊಡ್ತಾರೆ. ನಮ್ಮಲ್ಲಿ ಅಂತ ಒಂದು ಅನುಕೂಲ ಇಲ್ಲ, ಹಂಗೆ ಅಷ್ಟ ಕೊಟ್ಟಿರ್ತಾರೆ ತ ಮಾವಿನಕಾಯಿನ, ಅವ್ರೇನು ಕಡ್ದು ಕೊಡೋದಿಲ್ಲ. ನಮಗಿಲ್ಲಿ ಕಡ್ಗೋಲೂ ಇಲ್ಲ, ಅದಕ್ಕೆ ನಾ ಚಾಕುನಿಂದನ ಕಟ್ ಮಾಡತ್ತೀನಿ. ನಿಮಗೇನಾರ ಆ ಒಂದು ಅನುಕೂಲ ಇದ್ರೆ ನೀವು ಕಟ್ ಮಾಡಿಸ್ಕೊಂಡು ಉಪಯೋಗಿಸ್ಕೋಬೋದು, ಅದು ಇನ್ನೂ ಒಳ್ಳೆಯದು. ಯಾಕಂದ್ರೆ ಅದರ ವಾಟಿ ಸಮೇತ ಕಟ್ ಮಾಡಿ ಕೊಡ್ತಾರಲ್ಲ, ಆ ಉಪ್ಪಿನಕಾಯಿ ಇನ್ನೂ ಹೆಚ್ಚು ದಿನ ತಡಿತೈತಿ. ಇದು ನಾನು ಬಳಸಿರುವಂಥ ಟಿಪ್ಸ್ನು ನೀವು ಮಾಡಿರಿ, ಬಹಳ ವರ್ಷದವರೆಗೂ ಉಪ್ಪಿನಕಾಯಿ ಕೆಡಂಗಿಲ್ಲ. ನಾನಿಲ್ಲಿ ಒಂದು ಸ್ವಲ್ಪ ಮೀಡಿಯಮ್ ಸೈಜ್ನೊಳಗೆ ಕಟ್ ಮಾಡ್ಕೊಳತ್ತೀನಿ. ಎಲ್ಲನೂ ಈ ರೀತಿ ಕಟ್ ಮಾಡ್ಕೊಳ್ರಿ. ಎರಡು ಉಪ್ಪಿನಕಾಯಿನೂ ಮಾವಿನಕಾಯಿನೂ ಕಟ್ ಮಾಡ್ಕೊಂಡೀನಿ. ನೀವು ತೋತಾಪುರಿ ಕಾಯಿ ತೊಗೊಂಡ್ರೆ ಅದು ತಡೆಯಂಗಿಲ್ಲ, ಒಂದು ಹದಿನೈದು ಒಂದು ತಿಂಗಳು ಅಷ್ಟೇ ತಡಿತೈತಿ. ಇದು ಆದ್ರೆ ನೀವು ಹತ್ತು ವರ್ಷ ಇಟ್ಟರೂ ಕೆಡಂಗಿಲ್ಲ. ಈಗ ವಾಟಿಗೆ ಹತ್ತಿರೋದು ಒಳಗಲ್ದು ತಿಳಿಲಿ ಬೇರೆ ಇಟ್ಕೊಂಡೀನಿ, ಇದು ಸಿಪ್ಪಿ ಸಮೇತ ಕಟ್ ಮಾಡಿರೋದು ಬೇರೆ ಇಟ್ಕೊಂಡೀನಿ. ಇದು ನೋಡ್ರಿ ಇಷ್ಟು ಬಂದೈತಿ ಒಂದು ಕೆ ಜಿಗೆ, ಇಷ್ಟು ಹೋಳಾಗ್ಯಾವು. ಉಪ್ಪು ಹಾಕ್ಕೊಳ್ತೀನಿ, ಕಲ್ಲುಪ್ಪು ಬಳಸಾತನ ಇಲ್ಲಿ. ಒಂದು ಕೆ ಜಿಗೆ ಎರಡು ಹಿಡಿಯಷ್ಟು ಉಪ್ಪು ಹಾಕ್ತೀನಿ. ನೀವು ಕಪ್ಪಳತಿ ಒಳಗೆ ಅಂತಂದ್ರೆ ಈ ಮೆಜರ್ಮೆಂಟ್ ಕಪ್ ಇರ್ತಾವಲ್ರಿ, ಕಾಲು ಕಪ್ಪಿಲೆ ಅಥವಾ ಕಾಲು ಕಪ್ಪಿನ ಎರಡು ಅಳತಿ ತೊಗೋರಿ, ಇಲ್ಲಾಂದ್ರೆ ಅರ್ಧ ಕಪ್ನಷ್ಟು ಹಾಕ್ಕೊಳ್ರಿ. ಮೆಜರ್ಮೆಂಟ್ ಕಪ್ಪಿಲೆ ತೊಗೊಳ್ಳೋದಾದ್ರೆ ಅರ್ಧ ಕಪ್ನಷ್ಟು ಹಾಕ್ಕೊಳ್ರಿ. ನಾನಿಲ್ಲಿ ಕೈ ಹಿಡಿ ಬಳಸಾತೀನಿ, ಅದರಲ್ಲೇ ಎರಡು ಹಿಡಿಯಷ್ಟು ಉಪ್ಪು ಹಾಕ್ಕೊಂಡೀನಿ. ಅಂದ್ರೆ ಮುಷ್ಟಿಯಷ್ಟು, ಎರಡು ಮುಷ್ಟಿಯಷ್ಟು ಉಪ್ಪು ಹಾಕಿನಿ. ಒಂದು ಕೆ ಜಿ ಮಾವಿನಕಾಯಿ ಹೋಳಿಗೆ. ತಿಳಲನ್ನ ನಾವು ಅಡ್ಗೆಗೆ ಬೇರೆ ಅಡ್ಗೆಗೆ ಬಳಸ್ತೀನಿ, ಅದನ್ನ ಹಂಗೆ ಇಟ್ಟೇನಿ. ರಸಮ್ಮು ಮತ್ತು ಚಟ್ನಿಗೆ ಅದಕ್ಕೆ ಉಪ್ಪು ಹಾಕಿ ಫ್ರಿಜ್ನಾಗ ಇಟ್ಟರೆ ಆರಾಮಾಗಿ ಎಷ್ಟು ದಿನ ಬೇಕಷ್ಟು ದಿನ ತಿಳಲು ಇಟ್ಕೋಬೋದು. ಈಗ ಗ ಹಿಂಗೆ ಕೆಳಗ ಮೇಲೆ ಮಾಡಿ ಮುಚ್ಚಿಡ್ರಿ. ಮಾರನೇ ದಿನಕ್ಕೆ ನೋಡಿರಿ, ಇದು ಕಲರ್ ಸ್ವಲ್ಪ ಚೇಂಜ್ ಆಗೈತಿ ಮತ್ತು ಪೂರ್ತಿ ಉಪ್ಪು ಏನೈತಲ್ಲ ಕರಗಿ ನೀರಾಗ್ಬಿಟ್ಟೈತಿ. ನೀವು ನೋಡ್ಬೋದು, ತೋರಿಸ್ತೀನಿ ನಿಮ್ಗೆ. ಅದಕ್ಕೆ ಈಗ ಏನು ಮಾಡ್ತೀನಿ ಅಂತಂದ್ರೆ ಒಂದು ಸ್ಟ್ರೈನರ್ಗೆ ಹಾಕಿ ಅದನ್ನು ಪೂರ್ತಿ ನೀರನ್ನೆಲ್ಲ ಬಸ್ಬಿಡ್ತೇನೆ. ಕೆಲವೊಬ್ರು ಏನು ಮಾಡ್ತಾರೆ ಅಂತಂದ್ರೆ ಈ ನೀರನ್ನ ಬೇರೆ ಅಡ್ಗೆಗೆ ಬಳಸ್ಕೊಳ್ತಾರೆ ಅಥವಾ ಚೆಲ್ತಾರೆ. ಹಂಗೆಲ್ಲ ಮಾಡಬಾರ್ದು. ಯಾಕಂತಂದ್ರೆ ಅದ್ರೊಳಗೆ ಉಪ್ಪಿನ ನೀರಿನೊಳಗೆ ಹುಳಿ ಅಂಶ ಇರ್ತೈತಿ. ನಾವು ಅದಕ್ಕೇನು ನೀರು ಮುಡ್ಸಿರಂಗಿಲ್ಲ, ಹುಳಿ ಅಂಶ ಇರ್ತೈತಿ, ಅದನ್ನು ಟೇಸ್ಟ್ ಕಡಿಮೆ ಆಗ್ಬಿಡ್ತೈತಿ. ನಾವು ಅದನ್ನ ಬೇರೆ ಬಸ್ದು ಚೆಲ್ಲಿದಾಗ ಅಥವಾ ಬೇರೆ ಅಡ್ಗೆಗೆ ಬಳಸಿದಾಗ ಈ ಉಪ್ಪಿನಕಾಯಿ ಟೇಸ್ಟ್ ಕಡಿಮೆ ಆಗ್ಬಿಡ್ತೈತಿ. ಹಂಗೆ ಮಾಡಕ್ಕೆ ಹೋಗ್ಬೇಡ್ರಿ, ನೀರನ್ನೆಲ್ಲ ಹಂಗೆ ಇಟ್ಕೊಳ್ರಿ. ಈಗ ಬಸ್ತಿರೋದು ಒನ್ ಅವರ್ ಹಂಗೆ ಬಿಟ್ಟಿದ್ದೆ, ಯಾಕಂತಂದ್ರೆ ಪೂರ್ತಿ ನೀರಿನ ಅಂಶ ಹೋಗಲಿ ಅಂತ. ಈಗ ನೋಡ್ರಿ ನೀರು ಇಷ್ಟು ಬಂದೈತಿ. ಅದನ್ನ ಮುಚ್ಚಿ ಒಂದು ಸೈಡ್ ಎತ್ತಿಟ್ಬಿಡ್ತೇನೆ. ಈಗ ಅದರ ಅವಶ್ಯಕತೆ ಇಲ್ಲ ಅದು ಇವತ್ತು. ಈಗ ಏನು ಮಾಡ್ತೀನಿ ಅಂದ್ರೆ ಒಂದು ತಟ್ಟೆ ತೊಗೊಂಡು ನಾನು ಇದನ್ನ ತೆಳ್ಳಗೆ ಹರಡ್ಕೊಳ್ತೀನಿ. ಅಂದ್ರೆ ಇದನ್ನ ಬಿಸಿಲಿಗೆ ಇಡಬೇಕು. ನಾವು ಉಪ್ಪಿನಕಾಯಿನ ಮಾಡಬೇಕಾದ್ರೆ ಉಪ್ಪಿನಕಾಯಿ ಹೋಳು ಏನದಾವಲ್ಲ, ಮಾವಿನಕಾಯಿ ಹೋಳು ಏನದಾವಲ್ಲ, ಅವನ್ನ ಬಿಸಿಲಿಗೆ ಇಡಬೇಕು. ಬಿಸಿಲಿಗೆ ಇಟ್ಟಾಗ ಏನಾಗ್ತೈತಿ ಅಂತಂದ್ರೆ ಉಪ್ಪಿನಕಾಯಿ ಬಹಳ ದಿನದವರೆಗೂ ತಡಿತೈತಿ. ಈಗ ಒಡ್ ಒಂದು ದಿನ ಅಷ್ಟೇ ಒಣಗಿಸೇನ್ರಿ, ಜಾಸ್ತಿ ದಿನ ಇಲ್ಲ, ಒಂದು ದಿನ ಒಣಗಿಸ್ತೇನೆ. ಒಂದು ದಿನ ಒಣಗಿಸಿದ ಮೇಲೆ ಇವು ಕಾಯಿ ಹೋಳು ನೋಡ್ರಿ, ಇವು ಮಾವಿನಕಾಯಿ ಹೋಳು ಸ್ವಲ್ಪ ಕಾಣಿಸತ್ತಾವು, ಒಣಗಿರ್ತಾವಲ್ಲ ಅದಕ್ಕೆ ನಿಮ್ಗೆ ಸ್ವಲ್ಪ ಕಾಣಿಸ್ತಾವು. ಆ ತಟ್ಟಿ ತುಂಬ ಆಗಿದ್ವು, ಅದ್ರ ಒಣಗಿದ ಮೇಲೆ ನೋಡ್ರಿ ಸ್ವಲ್ಪ ಕಡಿಮೆನ ಅನ್ಸವ. ಅದ್ರಾಗ ಬೇರೆ ನಾವು ತಿಳಿಲ್ನೂ ತೆಗೆದ್ಬಿಟ್ಟಿರ್ತೀವಲ್ಲ, ಬೇರೆ ಇಟ್ಬಿಟ್ಟಿರ್ತೀವಿ, ಹಿಂಗಾಗಿ ಸ್ವಲ್ಪ ಅನಿಸ್ತೈತಿ. ಈಗ ಅದನ್ನ ಒಂದು ಪಾತ್ರೆಗೆ ಹಾಕ್ಕೊಂಡೇನಿ, ಮಾವಿನಕಾಯಿ ಒಣ ಹೋಳಿವು ಹಾಕ್ಕೊಂಡೇನಿ. ಅದಕ್ಕೆ ಫಸ್ಟ್ ಏನು ಮಾಡ್ತೀನಿ ಅಂದ್ರೆ ಒಂದು ಗ್ಲಾಸ್ನಷ್ಟು ನಾನು, ಅಂದರೆ ಇದು ಅಂದಾಜು ಒಂದು ಅರ್ಧ ಕೆ ಜಿ ಹತ್ತಿರ, ಅರ್ಧ ಕೆ ಜಿಗಿಂತ ಕಡಿಮೆ ಐತಿ, ಅಷ್ಟು ಎಣ್ಣೆ ತೊಗೊಂಡೇನಿ. ನಾವು ಗ್ಲಾಸ್ ಅಳತಿ ಒಳಗೆ ತೊಗೊಂಡೇನಿ, ಕೆ ಜಿ ತೂಕ ಅಳತಿ ಮಾಡಿಲ್ಲ. ಒಂದು ಕಾಲು ಭಾಗದಷ್ಟಷ್ಟು ಎಣ್ಣೆ ಹಾಕಿದೆ ಇದಕ್ಕೆ. ಒಂದು ಗ್ಲಾಸ್ ನೀರು ಕುಡಿಯೋ ಗ್ಲಾಸ್ ಇರ್ತೈತಲ್ಲ, ಅದರಲ್ಲಿ ಒಂದು ಗ್ಲಾಸ್ ಎಣ್ಣೆ ತೊಗೊಂಡೇನಿ, ಸಾಸಿವೆ ಎಣ್ಣೆ. ಅದಕ್ಕೆ ಒಂದು ಗ್ಲಾ ಕಾಲು ಗ್ಲಾಸ್ನಷ್ಟು ಮೊದ್ಲು ಒಣ ಮಾವಿನಕಾಯಿ ಬಿಸಿಲಿಗೆ ಇಟ್ಟಿದ್ನಲ್ಲ, ಆ ಒಣ ಒಣ ಮಾವಿನಕಾಯಿ ಹೋಳಿಗೆ ಒಂದು ಕಾಲು ಕಪ್ನಷ್ಟು ಹಾಕೀನಿ. ಆಮೇಲೆ ಸಾಸ್ವಿನ ಹುರಿದಿಲ್ಲ, ಹಂಗೆ ಸಾಸ್ವಿನ ಮಿಕ್ಸರ್ ಮಾಡಿಟ್ಕೊಂಡೇನಿ. ಒಗ್ಗರಣೆಗೆ ಹಾಕ್ತಾರಲ್ಲ ಅದ ಸಾಸ್ವಿನ ಪುಡಿ ಮಾಡಿ ಇಟ್ಕೊಂಡೇನಿ. ನಾನು ನಾಲ್ಕು ಟೇಬಲ್ ಸ್ಪೂನಷ್ಟು ಹಾಕ್ತೀನಿ. ನಾನು ಇಲ್ಲಿ ಯಾಕೆ ಜಾಸ್ತಿ ಹಾಕಿದೆ ಅಂದ್ರೆ ಇದು ರುಚಿನೂ ಬಹಳ ಬರ್ತೈತಿ, ಸ್ವಲ್ಪ ರಸ ರಸ ತಿನ್ನೋದಕ್ಕೆ ಅನ್ನ ಕಲಸ್ಕೊಂಡು ತಿನ್ನೋಕೆ ರುಚಿ ಅನಿಸ್ತೈತಿ, ಅದಕ್ಕೆ ಹಾಕೀನಿ. ಒಂದು ಕಾಲು ಚಮಚದಷ್ಟು ಮೆಂತ್ಯ ಪುಡಿ ಹಾಕ್ಕೊಳ್ರಿ. ಮೆಂತ್ಯ ಪುಡಿ ಜಾಸ್ತಿ ಹಾಕಕ್ಕೆ ಹೋಗ್ಬೇಡ್ರೆ ಮತ್ತು, ಇಲ್ಲ ಅಂತಂದ್ರೆ ಅದು ಭಾಳ ಹುಳಿ ಅನ್ನಿಸ್ತೈತಿ. ಆಮೇಲೆ ಟೇಬಲ್ ಸ್ಪೂನ್ ಅಳತಿ ಒಳಗೆ ನಾನು ಖಾರ ಪುಡಿ ತೊಗೊಂಡೇನಿ.
ಇದು ಸ್ವಲ್ಪ ಖಾರ ಜಾಸ್ತಿ ಹಾಕ್ಕೊಳ್ತೀನಿ, ಯಾಕಂತಂದ್ರೆ ನಾನು ತೊಗೊಂಡಿರೋದು ಬ್ಯಾಡಗಿ ಮೆಣಸಿನ್ಕಾಯಿ ಅಷ್ಟೇ ತೊಗೊಂಡೀನಿ. ನಾ ಇದ್ರಾಗ ಗುಂಟೂರು ಮಿಕ್ಸ್ ಮಾಡಿಲ್ಲ, ಯಾಕಂದ್ರೆ ಇದು ಬ್ಯಾಸ್ಗೆ ಕಾಲ ಆಗಿರೋದ್ರಿಂದ ಗುಂಟೂರು ಮೆಣಸಿನ್ಕಾಯಿ ಹೊಟ್ಟೆಗೆ ತಡೆಯೋದಿಲ್ಲ, ಅದಕ್ಕೆ ಹಾಕಿಲ್ಲ. ಒಂದು ಚಮಚದಷ್ಟು ಅರಿಶಿನ ಪುಡಿ ಹಾಕೀನಿ. ಬ್ಯಾಡಗಿ ಮೆಣಸಿನ್ಕಾಯಿನ ಒಣಗಿಸಿ ಪುಡಿ ಮಾಡಿರೋದಿದು ಹಾಕೀನಿ. ನಾಲ್ಕು ಟೇಬಲ್ ಸ್ಪೂನಷ್ಟು ಸಾ ಇದು ಸಾಸಿವೆ ಪುಡಿ, ಹಸಿದ ಹುರಿದಿಲ್ಲ. ನಾಲ್ಕು ಟೇಬಲ್ ಸ್ಪೂನಷ್ಟು ಖಾರದ ಪುಡಿ. ನೀವು ಖಾರ ತಿನ್ನೋರು ಗುಂಟೂರು ಮೆಣಸಿನ್ಕಾಯಿ ಹಾಕ್ಕೊಳ್ರಿ. ಅಕಸ್ಮಾತ್ತಾಗಿ ಗುಂಟೂರು ಮೆಣಸಿನ್ಕಾಯಿ ಮಿಕ್ಸ್ ಮಾಡಿರೋದು ಹಾಕ್ಕೊಂಡ್ರೆ ಸ್ವಲ್ಪ ಖಾರ ನೋಡಿ ಹಾಕ್ಕೊಳ್ರಿ. ಇದು ಬ್ಯಾಡಗಿ ಮೆಣಸಿನ್ಕಾಯಿ ಕಲರ್ ಇರ್ತೈತಿ, ಖಾರ ಇರಂಗಿಲ್ಲ. ಅದಕ್ಕೆ ನಾಲ್ಕು ಟೇಬಲ್ ಸ್ಪೂನಷ್ಟು ಹಾಕೀನಿ. ಸಾಸಿವೆ ಪುಡಿ ಕಾಲು ಚಮಚದಷ್ಟು ಮೆಂತ್ಯ ಪುಡಿ. ನಾನು ಮೆಂತ್ಯ ಪುಡಿನ ಮೊದಲು ರೆಡಿ ಮಾಡಿ ಬಿಸಿಲಿಗಿಟ್ಟು ಅದನ್ನ ಪುಡಿ ಮಾಡಿ ಇಟ್ಕೊಂಡಿರ್ತೀನಿ. ಯಾಕಂತಂದ್ರೆ ನಾನು ದಿನಾ ಬೆಳಗ್ಗೆ ಎಂಪ್ಟಿ ಸ್ಟಮಕ್ನೊಳಗೆ ಒಂದು ಕಾಲು ಚಮಚದಷ್ಟು ನೀರಿನೊಳಗೆ ಹಾಕ್ಕೊಂಡು ಮೆಂತ್ಯ ಪುಡಿ ಕುಡಿತೀನಿ. ಅದು ದಿನ ಅಭ್ಯಾಸ ಐತಿ. ಹಾಗಂತ ನನಗೇನು ಶುಗರ್ ಇಲ್ಲ, ಆದರೂ ಸಹಿತ ನಾನು ಅದನ್ನ ಅಭ್ಯಾಸ ಮಾಡ್ಕೊಂಡೇನಿ. ಅದು ಆರೋಗ್ಯಕ್ಕೆ ಬಹಳ ಒಳ್ಳೆಯದು. ಅದಕ್ಕೆ ನಾನು ಅದನ್ನ ದಿನ ಮೆಂತ್ಯ ಪುಡಿ ಮೊದಲೇ ರೆಡಿ ಮಾಡಿ ಇಟ್ಕೊಂಡಿರ್ತೀನಲ್ಲ, ಅದನ್ನ ಹಾಕಿ ಕೋ ಇದಕ್ಕೆ ಹಾಕೀನಿ. ಹುರಿದಿಲ್ಲ ಮೆಂತ್ಯನೂ. ಈಗ ನೋಡಿರಿ, ಉಪ್ಪು ನೀರಿತ್ತಲ್ಲ ಅದನ್ನ ಇದಕ್ಕೆ ಹಾಕೀನಿ. ಇವಾಗ ಹಾಕಿದೆ. ಓ ಖಾರ ಪುಡಿ, ಸಾಸಿವೆ ಪುಡಿ, ಮೆಂತ್ಯ ಪುಡಿ ಹಾಕಿಂದ ಸರಿಯಾಗಿ ಮಿಕ್ಸ್ ಮಾಡ್ಕೊಂಡಿಂದ ನಾ ಏನು ಮಾಡಿದೆ, ಉಪ್ಪು ನೀರಿತ್ತಲ್ಲ ಅದನ್ನು ಹಾಕಿದೆ. ಅದನ್ನು ಹಾಕಿ ಈಗ ಮಿಕ್ಸ್ ಮಾಡ್ತೀನಿ. ಆಮೇಲೆ ಉಳಿದಿರುವಂತಹ ಎಣ್ಣೆ ಒಂದು ಗ್ಲಾಸ್ನೊಳಗೆ ನಾನು ಒಂದು ಕಾಲು ಕಪ್ನಷ್ಟು ಎಣ್ಣೆ ಹಾಕಿದ್ದೆ. ಉಳಿದಿರುವಂತಹ ಎಣ್ಣೆನ ಇದಕ್ಕೆ ಹಾಕ್ಕೊಳ್ತೀನಿ. ನೀವು ಎಣ್ಣೆನ ಸ್ವಲ್ಪ ಬೇಕಿದ್ರೆ ಕಡಿಮೆನೂ ಹಾಕ್ಕೊಳ್ರಿ, ಇಲ್ಲ ಅಂತಂದ್ರೆ ಪೂರ್ತಿಯಾಗಿನೂ ಹಾಕ್ಕೊಳ್ರಿ. ಎಣ್ಣೆ ಜಾಸ್ತಿ ಹಾಕಿದಷ್ಟು ಒಳ್ಳೇದು, ಯಾಕಂತಂದ್ರೆ ಇದು ಹೆಚ್ಚು ದಿನ ತಡೆಯೋದಕ್ಕೆ ಹೆಲ್ಪ್ ಆಗ್ತೈತಿ. ಆಮೇಲೆ ಇನ್ನೊಂದು ಏನಪ್ಪ ಟಿಪ್ಸ್ ಏನಂತಂದ್ರೆ, ನಾವು ಇದಕ್ಕೆ ಉಪ್ಪಿನಕಾಯಿ ಮಾಡಬೇಕಾದ್ರೆ ಎಲ್ಲ ಡ್ರೈ ಆಗಿರಬೇಕು. ಪಾತ್ರೆ, ಚಮಚೆ ಎಲ್ಲನೂ ಡ್ರೈ ಆಗಿರಬೇಕು. ನಾನೇನು ಲೋಟದಾಗ ಎಣ್ಣೆ ತೊಗೊಂಡಿದ್ನಲ್ಲ, ಅದು ಲೋಟನೂ ಡ್ರೈ ಆಗಿರಬೇಕು. ಒಂಚೂರು ನೀರಿನ ಅಂಶ ಹತ್ತಿರಬಾರ್ದು. ಆದಷ್ಟು ಎಲ್ಲ ಸ್ವಲ್ಪ ಹುಷಾರಾಗಿ ನಾವು ಉಪ್ಪಿನಕಾಯಿಗೆ ಬಳಸುವಂತಹ ಪದಾರ್ಥಗಳು ಸ್ವ ಪದ ಸಾಮಾನುಗಳೇನೇ ಸ್ವಚ್ಛವಾಗಿರಬೇಕು ಮತ್ತು ಒಣ ಇರಬೇಕು. ಅಂಥವು ನೋಡಿ ತಗೊಳ್ರಿ. ಈಗ ಒಂದು ಮೂ ಎರಡು ದಿನ ನಾನು ಹಂಗೆ ಇಟ್ಟಿದ್ದೆ. ಮಾರನೇ ದಿನ ಒಮ್ಮೆ ಸರಿಯಾಗಿ ಕಲಸಿ ನೋಡಿದ್ದೆ. ಮತ್ತೀಗ ಸಾಯಂಕಾಲ ನೋಡಾತೀನಿ ಹೆಂಗಾಗೈತೆ ಅಂದ್ರೆ ಮ್ಯಾಲೆಲ್ಲ ಎಣ್ಣೆ ತೇಲಾತತಿ ನೋಡಿರಿ. ಅದಕ್ಕೆ ಒಣಗಿರ್ತೈತಲ್ಲ, ಇದು ಒಣ ಮಾವಿನಕಾಯಿ ಎಲ್ಲ ಇದು ಒಣಗಿಸಿಟ್ಟಿರ್ತೀವಿ. ಅದು ಉಪ್ಪು ನೀರು ಐತಲ್ಲ, ಅದೆಲ್ಲ ಸ್ವಲ್ಪ ಹೀರ್ಕೊಂಡ್ಬಿಡ್ತತಿ. ಹೀರ್ಕೊಂಡು ಸ್ವಲ್ಪ ಗಟ್ಟಿ ಅಂತ ಅನಿಸ್ತತಿ. ಈಗ ನಾನೇನಿದು ಹತ್ತು ವರ್ಷ ಇಟ್ಟರು ಕೆಡಂಗಿಲ್ಲ ಅಂತ ಹೇಳಿದ್ನಲ್ಲ, ನೀವು ಬೇಕಂದ್ರೆ ಒಂದು ಎರಡು ಮೂರು ವರ್ಷಕ್ಕನ ಇದೇನಾಗ್ತತಿ ಅಂದ್ರೆ ಪೂರ್ತಿ ಡ್ರೈ ಆಗಿಬಿಡ್ತತಿ, ಕೆಡೋದಿಲ್ಲ. ಆದರೆ ಡ್ರೈ ಆಗಿ ಒಂಥರ ನೆಲ್ಲಿಕಾಯಿ ಪುಡಿ, ಅಡ್ಕೆ ಪುಡಿ ಇರ್ತೈತಲ್ಲ, ನೆಲ್ಲಿಕಾಯಿ ಅಡಿಕೆ ಇರ್ತಾವಲ್ಲ, ಆ ಥರ ಒಂದು ಇದು ರೆಡಿ ಆಗ್ತೈತಿ. ಅಂದ್ರೆ ಅದು ಇಟ್ಟಲ್ಲೇನೆ ಅದು ಆ ಥರ ಡ್ರೈ ಆಗಿಬಿಟ್ಟಿರ್ತೈತಿ. ಆದ್ರೆ ತಿನ್ನೋಕೇನು ಟೇಸ್ಟ್ ಏನು ಕಡಿಮೆ ಇರೋಂಗಿಲ್ಲ, ಟೇಸ್ಟ್ ಯಾವಾಗಲೂ ಸೇಮೇ ಇರ್ತೈತಿ. ಆದ್ರೆ ಬರ್ತಾ ಬರ್ತಾ ಇದು ಡ್ರೈ ಆಗ್ತೈತಿ, ಅಂದ್ರೆ ಖರ್ಜೂರದ ಥರ ಡ್ರೈ ಆಗಿಬಿಡ್ತೈತಿ. ಕಲರು ಚೇಂಜ್ ಆಗಂಗಿಲ್ಲ ಮತ್ತು ರುಚಿನೂ ಬದಲಾವಣೆ ಆಗಂಗಿಲ್ಲ. ನೋಡಿರಿ, ಇದು ಯಾಕೆ ಡ್ರೈ ಆಗ್ತೈತಿ ಬರ್ತಾ ಬರ್ತಾ ಅಂತಂದ್ರೆ, ಹೆಚ್ಚು ನಾವು ಒಣಗಿಸಿರ್ತೀವಿ, ಹೆಚ್ಚು ದಿನ ಇಟ್ಕೊಳಕ್ಕೆ ಇದು ಹೆಲ್ಪ್ ಆಗ್ತೈತಿ ಒಣಗಿಸಿರುವಂತಹ ಮಾವಿನಕಾಯಿ ಒಂದನೇದ್ದು. ಎರಡನೇದ್ದು, ಅದು ಪೂರ್ತಿ ಮಾವಿನಕಾಯಿ ಒಂದು ದಿನ ಒಣಗಿಸಿರ್ತೀವಲ್ಲ, ಅದಕ್ಕೆ ಅದೇನಾಗ್ತೈತಿ, ಎಲ್ಲ ನೀರಿನ ಅಂಶ ಹೀರ್ಕೊಂಡು ಡ್ರೈ ಆಗ್ತೈತಿ. ಅಷ್ಟೆ ಚಲೋ ಅನಿಸ್ತೈತಿ. ಬೇಕಾದಷ್ಟು ನೀವು ಒಂದು ಗಾಜಿನ ಬಟ್ಲಿಗೆ ತಕ್ಕೊಳ್ರಿ, ಉಳ್ದಿದ್ದ ದಿನ ಒಂದು ಗಾಜಿನ ಭರಣಿ ಒಳಗೆ ತುಂಬಿಡ್ರಿ. ಹಿಂಗೆ ಮಾಡೋದ್ರಿಂದ ಬಹಳ ದಿನದವರೆಗೂ ಮಾವಿನಕಾಯಿ ಉಪ್ಪಿನಕಾಯಿ ಇಡೋದಕ್ಕೆ ಹೆಲ್ಪ್ ಆಗ್ತೈತಿ. ಇವು ನಾನು ಹೇಳಿರುವಂತಹ ಟಿಪ್ಸ್ಗಳನ್ನು ಫಾಲೋ ಮಾಡಿರಿ, ಉಪ್ಪಿನಕಾಯಿ ಬಹಳ ಟೇಸ್ಟಿಯಾಗಿರ್ತೈತಿ. ಇವತ್ತಿನ ಈ ಒಂದು ಮಾವಿನಕಾಯಿ ಉಪ್ಪಿನಕಾಯಿ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಾಮೆಂಟ್ ಮಾಡಿರಿ. ವಿಡಿಯೋ ನೋಡಿದ ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.